Shivaputra Yashodara ಎಲ್ಲರಿಗೂ ಕೂಡ ಗೊತ್ತಿದೆ. ಉತ್ತರ ಕರ್ನಾಟಕ ಭಾಗದ ಒಂದು ಫೇಮಸ್ ಕಾಮಿಡಿಯನ್ ಅಂತಾನೆ ಹೇಳ್ಬೋದು. ಸಿಕ್ಕಾಪಟ್ಟೆ ಸೂಪರ್ ಆಗಿ ಶಾರ್ಟ್ ಮೂವೀಸ್ ಗಳನ್ನೆಲ್ಲ ಮಾಡ್ತಾರೆ. ಈಗ ಸುಮಾರು ಒಂದು 4-5 ದಿವಸಗಳ ಹಿಂದೆ ಅಷ್ಟೇ ಗಜಮ ಮುತ್ಯ ಅಂತ ಒಂದು ಸಾಂಗ್ ಅನ್ನ ರಿಲೀಸ್ ಮಾಡ್ತಾರೆ. ಸೂಪರ್ ಡೂಪರ್ ಹಿಟ್ ಆಗಿದೆ. ಒಂದು ಡಿಜೆ ಸಾಂಗ್ ಇದಾಗಿರುತ್ತೆ. ಸಖತ್ತಾಗಿ ಡ್ಯಾನ್ಸ್ ಸಹ ಮಾಡಿದ್ದಾರೆ. ಶಿವಪುತ್ರ ಅವರ ಒಂದು ಅದ್ಭುತ ಸಾಂಗ್ ಪರ್ಫಾರ್ಮೆನ್ಸ್ ಇದರಲ್ಲಿ ನೋಡ್ಬೋದು. ಸಖತ್ತಾಗಿ ಒಂದು ಟೀಮ್ ವರ್ಕ್ ಇಂದ ಮಾಡಿರುವಂತ ಸಾಂಗ್ ಅನ್ನ ಮೆಚ್ಕೊಂಡಿದ್ದಾರೆ Shivaputra Yashodara ಅವರ ಪತ್ನಿ ಪಾರ್ವತಿ ಅವರು. ಹೌದು, ಅಷ್ಟು ವೈರಲ್ ಆಗಿದೆ ಉತ್ತರ ಕರ್ನಾಟಕ ಭಾಗದಲ್ಲಂತೂ. ಈ ಒಂದು ಸಾಂಗ್ ಅನ್ನ ಪ್ರತಿಯೊಂದು ದಿವಸ ಹಾಕಿ ಕೇಳ್ತಾನೆ ಇದ್ದಾರೆ, ಎಂಜಾಯ್ ಮಾಡ್ತಿದ್ದಾರೆ ಅಂತೂ ಜನರು. ಬಹಳ ಅಂದ್ರೆ ಬಹಳ ಚೆನ್ನಾಗಿರುವಂತ ಒಂದು ಸಾಂಗ್ ಅನ್ನ ಮಾಡಿದ್ದಾರೆ. ಗಜಮ ಅಂತ ಸಾಂಗ್, ಗಜಮ ಮುತ್ಯ, ತಾತ ಮುತ್ಯ ಸಾಂಗ್ ಅಂತೂ ನೆಕ್ಸ್ಟ್ ಲೆವೆಲ್ ಮಾಡಿದ್ದಾರೆ. ಬಹಳಷ್ಟು ಜನರಿಗೂ ಕೂಡ ಇಷ್ಟ ಆಯ್ತು. ಈ ರೀತಿ ಸಾಂಗ್ ನಿರೀಕ್ಷೆಯಲ್ಲಿ ಇದ್ರು ವೀಕ್ಷಕರು, ಅದೇ ರೀತಿ ಒಂದು ಸಾಂಗ್ ಸಿಕ್ಕಿದೆ. ಅದು ಡಿಜೆ ಬರಿತ ಸಾಂಗ್ ಇದೆಯಲ್ಲ, ಎಲ್ರೂ ಕೂಡ ಅಷ್ಟೇ ಹಾಕಿ ಡ್ಯಾನ್ಸ್ ಮಾಡ್ತಿದ್ದಾರೆ. ಸಿಕ್ಕಾಪಟ್ಟೆ ವೈರಲ್ ಆಗಿದೆ, ಎಲ್ಲಾ ಕಡೆ ಸೆನ್ಸೇಷನ್ ಆಗಿದೆ, ಒಳ್ಳೊಳ್ಳೆ ವ್ಯೂಸ್ ಗಳು ಕೂಡ ಪಡೆದುಕೊಳ್ತಾ ಇದೆ ಈ ಒಂದು ಸಾಂಗ್. ಶಿವಪುತ್ರ ಕಾಮಿಡಿ ಮಾಡೋಕ್ಕೂ ಸೈ, ಸೂಪರ್ ಆಗಿ ಡ್ಯಾನ್ಸ್ ಮಾಡೋಕ್ಕೂ ಸೈ, ಮತ್ತೆ ಈ ರೀತಿ ಅದ್ಭುತವಾಗಿ ಸಾಂಗ್ ಗಳನ್ನು ಕೂಡ ಮಾಡ್ತಾ ಇದ್ದಾರೆ, ಕೊಡ್ತಾ ಇದ್ದಾರೆ, ವೀಕ್ಷಕರನ್ನ ರಂಜಿಸ್ತಾ ಇದ್ದಾರೆ ಅಲ್ವಾ? ಬಹಳನೇ ಖುಷಿಯ ವಿಚಾರ ಇದು. ನಿಮ್ಗೂ ಕೂಡ ಇಷ್ಟ ಆಯ್ತಾ ಒಂದು ಸಾಂಗ್? ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.